Hello, hi, good morning friends, welcome to V P G Kannada vlogs. ಇದು ಬೆಳಗ್ಗೆ ಆರು ಗಂಟೆಗೆ ನಾನು ವ್ಲಾಗ್ಸ್ನ ಸ್ಟಾರ್ಟ್ ಮಾಡಿದ್ದೀನಿ. ಇದು ನಮ್ಮ ಮನೆ ಮುಂದೆಗಡೆ ಎಲ್ಲ ಪರಿಸರ ಹೇಗಿದೆ ಅಂತ ನೋಡಿ. ಆ್ಯಂಡ್ ಈಗ ಅಲ್ಲಿ ಸ್ವಲ್ಪ ನೀರು ನಿಂತಿತ್ತು, ಮಳೆ ಬಂದರೆ ಸ್ವಲ್ಪ ನೀರು ನಿಂತ್ಕೊಳುತ್ತೆ, ಅದಕ್ಕೆ ಕಸ ಗುಡಿಸ್ತಾ ಇದ್ದೀನಿ. ಬೆಳಗ್ಗೆ ಆರು ಗಂಟೆಗೆ ಇದು ವಿಡಿಯೋ ಸ್ಟಾರ್ಟ್ ಮಾಡಿರೋದು. ಸ್ವಲ್ಪ ಲೇಟ್ ಆಯಿತು. ನಾನು ಮಾಮೂಲಿ ಫೈವ್ ಓ ಕ್ಲಾಕ್ಗೆ ಎದ್ದೇಳ್ತಿದ್ದೆ, ಬಟ್ ಇವತ್ತು ಸ್ವಲ್ಪ ಲೇಟ್ ಆಯಿತು ಹಂಗೂ. ಇರಲಿ, ಪರವಾಗಿಲ್ಲ. ಸೊ ಬೆಳಗ್ಗೆ ಎದ್ದು ಕಸ ಗುಡಿಸೋದು, ಬಾಗಿಲು ಸಾರಿಸೋದು, ರಂಗೋಲಿ ಹಾಕೋದು ಹೆಣ್ಮಕ್ಳಿಗೆ ಏನೋ ಒಂಥರ ಖುಷಿ. ಅದೊಂದು ಕೆಲಸ ಮುಗಿಸಿದ್ರೆ ಒಂದು ಉತ್ಸಾಹ, ಮನಸ್ಸಿಗೆ ಸಮಾಧಾನ ಎಲ್ಲ ಇರುತ್ತೆ. ಬಾಗಿಲಿಗೆ ರಂಗೋಲಿ ಹಾಕಿ ಅದೊಂಥರ ಚೆನ್ನಾಗಿ ಕಾಣಿಸ್ತಿರುತ್ತೆ. ಸೊ ಹಾಗಾಗಿ ಅಲ್ಲಿ ಸ್ವಲ್ಪ ಹೂವು ಕಿತ್ಕೊತಾ ಇದ್ದೀನಿ. ಹೂವು ಕಿತ್ಕೊಂಡು ದೇವ್ರ ಫೋಟೋಗೆ ಇಕ್ಕೋಣ ಅಂತನ ಹಂಗೆ ಸ್ವಲ್ಪ ಕ್ಯಾಪ್ಚರ್ ಕೂಡ ಮಾಡ್ಕೊಂಡಿದ್ದೀನಿ. ಇದು ಪಲಾವ್ ಮಾಡ್ಕೊತಾ ಇದ್ದೀನಿ. ಪಲಾವ್ಗೆ ಸ್ವಲ್ಪ ನಾನು ವೀಡಿಯೋಸ್ನ ಸ್ವಲ್ಪ ಎಡಿಟ್ ಸರಿಯಾಗಿ ಮಾಡಿಲ್ಲ, because of first vlogs ಅಲ್ವಾ, ಅದಕ್ಕೆ ಸ್ವಲ್ಪ ಎಡಿಟ್ ಸರಿಯಾಗಿ ಆಗಿಲ್ಲ. ಈಗ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ನಾನು ಸ್ವಲ್ಪ ರೂಢಿ ಆಗ್ತಾ ಆಗ್ತಾ ಸರಿ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದನ್ನ ಈಗ ಪಲಾವ್ ಮಾಡೋದಕ್ಕೆ ನಾನು ಮಿಕ್ಸಿ ಜಾರೊಳಗೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ, ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಟೊಮೊಟೊ, ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡು ಒಗ್ಗರಣೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಮಿಕ್ಸಿ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ ನೋಡಿ. ಹೆಣ್ಮಕ್ಳು ಬೆಳಗ್ಗೆ ಎದ್ದು ತಿಂಡಿ ಮಾಡೋದು ಅಥವಾ ಬೇರೆ ಕೆಲಸ ಮಾಡೋದಾಗಲಿ ಬೇಗ ಬೇಗ ಆದರೆ ಏನೋ ಒಂಥರ ಖುಷಿ ಇರುತ್ತೆ, ಮನಸ್ಸಿಗೆ ಸಮಾಧಾನ ಇರುತ್ತೆ ಅಲ್ವಾ ಫ್ರೆಂಡ್ಸ್. ಈಗ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ ಕುಕ್ಕರ್ನಲ್ಲಿ. ಸಾಸಿವೆ, ಜೀರಿಗೆ, ಚಕ್ಕೆ, ಲವಂಗ ಎಲ್ಲ ಹಾಕ್ಕೊತಾ ಇದ್ದೀನಿ. ಅದು ಅಲ್ದಲೆ ಹೆಣ್ಮಕ್ಳು ಅಂತ ಅಂದಮೇಲೆ ತಿಂಡಿ ಮಾಡೋದಾಗಲಿ, ಕಸ ಗುಡಿಸೋದಾಗಲಿ ಇವೆಲ್ಲ ಯಾವುದು ಲೆಕ್ಕಕ್ಕೆ ಇಟ್ಕೊಳೋದಿಲ್ಲ ಅಲ್ವಾ. ಸೊ ಇದು ಒಂದು ಕೆಲಸನೇ ಅಲ್ವಾ ಎಲ್ರಿಗೂ, ಇದು ಒಂದು ಪಾರ್ಟ್ ಆಫ್ my life ಅಲ್ವಾ. ಸೊ ಇದನ್ನು ಸಹ ನಾವು ಬೇರೆಯವರು ಹೆಣ್ಮಕ್ಳಿಗೆ ಆಚೆ ಕಡೆ ಹೋಗಿ ದುಡಿದ್ರೇ ಇದು, ಈ ಮನೇಲಿದ್ದು ಏನು ಮಾಡ್ತಾರೆ ಇದೆಲ್ಲ ಏನಿಲ್ಲ. ಹೆಣ್ಮಕ್ಳು ಇದು ಒಂದು ಕೆಲಸ, ಇದೊಂದು ಜಾಬ್ ಥರ ಇರುತ್ತೆ ಮ ಹೆಣ್ಮಕ್ಳಿಗೆ. ಮನೆಯಲ್ಲಿ ಒಂದು ಜಾಬ್ ಅಷ್ಟೇ ಇದು, ಸಂಬಳ ಕೊಡೋದಿಲ್ಲ, ಬಟ್ ಜಾಬ್ ಅಷ್ಟೇ ಇದು. ಸೊ ಒಗ್ಗರಣೆ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಕರ್ಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಈಗ ರುಬ್ಕೊಂಡಿದ್ನಲ್ಲ ಮಸಾಲೆ ಅದನ್ನೆಲ್ಲ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಅದನ್ನು ಹುರ್ಕೋಬೇಕು. ಹುರ್ಕೊಂಡಾದ್ಮೇಲೆ ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಟೊಮೊಟೊ ಸ್ವಲ್ಪ ಸ್ಮ್ಯಾಶ್ ಆಗಿ ಹಾಕಬೇಕು, ಸ್ಮ್ಯಾಶ್ ಆದರೆ ಚೆನ್ನಾಗಾಗುತ್ತೆ. ಈಗ ಸ್ವಲ್ಪ ತರಕಾರಿ ಹಚ್ಕೊಂಡಿದ್ದೆ, ಬೀನ್ಸು, ಕ್ಯಾರೆಟು, ನವಿಲು ಕೋಸು ಅಂತಾರಲ್ಲ ಅದು ಹಾಕ್ಕೊತಾ ಇದ್ದೀನಿ. ತರಕಾರಿನ ತರಕಾರಿ ಸ್ವಲ್ಪ ಜಾಸ್ತಿನೇ ಆಯಿತು, ನಾವಿರೋದು ಮೂರು ಜನಕ್ಕೆ ತರಕಾರಿ ಸ್ವಲ್ಪ ಜಾಸ್ತಿನೇ ಆಗಿದೆ. ಬಟ್ ಪರವಾಗಿಲ್ಲ, ತರಕಾರಿ ತಿಂದಷ್ಟು ಒಳ್ಳೇದಲ್ವ ಹೆಲ್ತ್ಗೆ. ಸೊ ಹಾಕ್ಕೊಂಡಿದ್ದೀನಿ. ತರಕಾರಿ ಸ್ವಲ್ಪ ಅದು ಜಾಸ್ತಿ ಕಾಣಿಸಿದ್ರು ಆಮೇಲೆ ಸ್ವಲ್ಪ ಬಿಸಿ ಆಗ್ತಾ ಆಗ್ತಾ ಕುಗ್ಗುತ್ತೆ. ಈಗ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ.
ತರಕಾರಿ ಬೇಯ್ತಾ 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 ಅದು ಸ್ವಲ್ಪ ಕುಗ್ಗುತ್ತೆ, ಏನು ಪ್ರಾಬ್ಲಮ್ ಇಲ್ಲ, ಕುಕ್ಕರಲ್ಲಿ ಆಗುತ್ತೆ ಮಾಡೋದಕ್ಕೆ. ನನಗೆ ಮಾಡಿ ಮಾಡಿ ಆ ಸಣ್ಣ ಕುಕ್ಕರಾದರೂ ಮಾಡಿ ಮಾಡಿ ರೂಢಿ ಅಭ್ಯಾಸ ಇದೆ. ಹಾಗಾಗಿ ಸೊ ಫ್ರೆಂಡ್ಸ್, ಏನಾದರೂ ಮಿಸ್ಟೇಕ್ ಇದ್ದರೆ ಕಮೆಂಟ್ ಮಾಡಿ ಪ್ಲೀಸ್. ನನಗೂ ಸ್ವಲ್ಪ ಅಭಿವೃದ್ಧಿ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊತಾ ಇದ್ದೀನಿ ಈ ಟೈಮ್ನಲ್ಲಿ. ಒಂದೆರಡು ಸ್ಪೂನ್ ಹಾಕ್ಕೊತಾ ಇದ್ದೀನಿ ಧನಿಯಾ ಪುಡಿ. ಆಮೇಲೆ ಗರಂ ಮಸಾಲ ಹಾಕ್ಕೋಬೇಕು, ಮರ್ತುಬಿಟ್ಟಿದ್ದೀನಿ, ಅದು ಕ್ಯಾಪ್ಚರ್ ಆಗಿಲ್ಲ ವಿಡಿಯೋದಲ್ಲಿ. ಗರಂ ಮಸಾಲ ಹಾಕ್ಕೊಳ್ಳಿ ಸ್ವಲ್ಪನ, ಇಲ್ಲ ಬಿರಿಯಾನಿ ಮಸಾಲ ಇದ್ದರೆ ಬಿರಿಯಾನಿ ಮಸಾಲ ಹಾಕ್ಕೊಳ್ಳಿ, ಎನಿ ಒನ್ ಹಾಕ್ಕೊಂಡು ಮಾಡ್ಕೊಳ್ಳಿ, ಸ್ವಲ್ಪ ಟೇಸ್ಟಿಯಾಗಿ ಬರುತ್ತೆ ಅಂತ ಅಷ್ಟೇ. ಈಗ ಸ್ವಲ್ಪ ಚೆನ್ನಾಗಿ ಕುದಿ ಬಂದಮೇಲೆ ಚೆನ್ನಾಗಿ ಕುದಿಬೇಕದು, ಏಕೆಂದರೆ ನಾವು ಧನಿಯಾ ಪುಡಿ ಎಲ್ಲ ಹಾಕಿರ್ತೀವಲ್ಲ, ಸೊ ಹಾಗಾಗಿ ಹಸಿ ವಾಸನೆ ಎಲ್ಲ ಹೋಗ್ಬೇಕಲ್ಲ, ಚೆನ್ನಾಗಿ ಕುದಿಬೇಕದು.
ಕುಡಿ ಹಾಕೊಂಡು ಕುಡಿಬೇಕು ನಂಗೆ.
ಅದಕ್ಕೆ ಈಗ ಅಕ್ಕಿ ಹಾಕ್ಕೊತಾ ಇದ್ದೀನಿ. ತೊಳೆದು ಇಟ್ಕೊಂಡಿದ್ದೆ, ನೆನೆಸಿಟ್ಕೊಂಡಿದ್ದೆ ಅಕ್ಕಿನ, ಅಕ್ಕಿ ಹಾಕ್ಕೊತಾ ಇದ್ದೀನಿ.
ಅಕ್ಕಿ ಹಾಕೊಂಡು
ಅದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ನೀರು ಹಾಕ್ಬಿಟ್ಟು ಲಿಡ್ ಕ್ಲೋಸ್ ಮಾಡೋದಷ್ಟೇ.
ಮಿಕ್ಸ್ ಮಾಡಿ ನೀರು ಹಾಕೋಬಿಟ್ಟು
ಸೊ ಬ್ಯಾಕ್ಗ್ರೌಂಡಲ್ಲಿ ನನ್ನ ಮಗಳದು ನಾನು ಹೇಳಿದ್ನೇ ರಿಪೀಟ್ ಮಾಡ್ತಿದ್ದಾಳೆ, ಸೊ ಬೇಜಾರು ಮಾಡ್ಕೋಬೇಡಿ. ಮಕ್ಳಿದ್ದ ಮನೇಲಿ ಸ್ವಲ್ಪ ಹಾಗೆ ಅನ್ಸ್ವಾ. ಈಗ ಸ್ವಲ್ಪ ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಎಷ್ಟು ಬೇಕೋ ಅಕ್ಕಿ ಎಷ್ಟು ಹಾಕಿರ್ತೀರೋ ನೋಡಿ, ಅಳತೆ ಮೇಲೆ ಲೋಟದಲ್ಲಿ ನೀರು ಹಾಕ್ಕೊಳ್ಳಿ. ಮಕ್ಕಳಿದ್ದ ಮೇಲೆ ಸ್ವಲ್ಪ ಕಷ್ಟನೇ ಇದು, ವೀಡಿಯೋ ಎಡಿಟಿಂಗ್ ಆಗಲಿ ಬೇರೆದಾಗಲಿ ಕೆಲಸಗಳೇ ಕಷ್ಟ ಸ್ವಲ್ಪ, ಆದರೂ ಅಡ್ಜಸ್ಟ್ ಮಾಡ್ಕೊಂಡು ಮಾಡಬೇಕಷ್ಟೇ.
ನಂಗೆ
ಲಿಡ್ ಕ್ಲೋಸ್ ಮಾಡಿದ್ದೀನಿ, ಅಲ್ಲೇ ಬೇರೆ ನೆಕ್ಸ್ಟ್ ವೀಡಿಯೋಸ್ನ ಹಾಕ್ ಹಾಕ್ಕೊಂಡಿದ್ದೀನಿ.
ನಂಗೆ
ಏಕೆಂದರೆ ಸ್ವಲ್ಪ ನನಗೆ ಎಡಿಟಿಂಗ್ ಆಗಲಿ ಯೂಟ್ಯೂಬ್ ವ್ಲಾಗ್ಸ್ದಾಗಲಿ ಇದು ಸ್ವಲ್ಪ ನನಗೆ ಇನ್ನೂ ಗೊತ್ತಾಗ್ತಾ ಇಲ್ಲ. ನಾನಿನ್ನೂ ಫಸ್ಟ್ ಅಲ್ವಾ, ಸ್ವಲ್ಪ ನರ್ವಸ್ ಕೂಡ ಆಗ್ತಿದೆ ಮಾತಾಡೋದೆಲ್ಲ. ಇದು ನಾನು ಹೊಸ್ದಾಗಿ ತರಿಸ್ಕೊಂಡಿರೋದು ಟ್ರೈಪ್ಯಾಡು, ಮತ್ತು ರಿಂಗ್ ಲೈಟ್ ಕೂಡ ಬಂದಿದೆ. ರಿಂಗ್ ಲೈಟ್ ಕೂಡ ಬಂದು ಚೆನ್ನಾಗಿದೆ, ಒಳ್ಳೆ ಟ್ರೈಪ್ಯಾಡ್ ಕೂಡ ಉದ್ದ ಇದೆ, ಟೆನ್ ಇಂಚಸ್ ಇದೆ. ಮೈಕ್ ಕೂಡ ಕೊಟ್ಟಿದ್ದಾರೆ. ಫೋನಿಗೆ ಸ್ವಲ್ಪ ಕನೆಕ್ಟ್ ಮಾಡ್ಕೊಳೋದು ನನಗಿನ್ನೂ ಗೊತ್ತಾಗ್ತಾ ಇಲ್ಲ, ಕನೆಕ್ಟ್ ಮಾಡ್ಕೋಬೇಕು. ಎಲ್ಲ ನಾನೇ ಜೋಡಿಸಿದ್ದೀನಿ ಬಿಚ್ಚಿ ಸಹ. ಚೆನ್ನಾಗಿದೆ ಒಳ್ಳೆ. ವ್ಲಾಗ್ಸ್ನ ಮಾಡಬೇಕು ಅಂದರೆ ಟ್ರೈಪೋಡೇ ಬೇಕು, ನಮಗೆ ಅದೇ ಬೇಕು ಇದೇ ಬೇಕು ಅಂತ ಏನಿಲ್ಲ. ನಿಮ್ಮ ಇಷ್ಟ, ತೊಗೊಂಡ್ರೆ ತೊಗೋಬೋದು, ಇಲ್ಲಾಂದರೆ ಮಾಮೂಲಿ ಫೋನಲ್ಲಿ ನೀವು ಮಾಡ್ಕೋಬೋದು ಅಂದರೆ ಮಾಡ್ಕೋಬೋದು. ನನಗೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ನಾನು ಟ್ರೈಪೋಡ್ನ ತರಿಸ್ಕೊಂಡೆ ಅಷ್ಟೇ. ನಾನೇನಕ್ಕೆ ಯೂಟ್ಯೂಬ್ನ ವ್ಲಾಗ್ಸ್ ಮಾಡಬೇಕು ಅಂತ ಆಯ್ಕೆ ಮಾಡಿಕೊಂಡೆ ಅಂತ ನಾನು ಫಸ್ಟ್ ವ್ಲಾಗ್ಸ್ನಲ್ಲಿ ಹೇಳ್ತೀನಿ. ಏಕೆಂದರೆ ನಮ್ಮ ಹತ್ರ ಯಾವುದೇ ಬಂಡವಾಳ ಇಲ್ಲ, ಯಾವುದಾದ್ರೂ ಬಿಸ್ನೆಸ್ ಮಾಡೋದನ್ನ ಅಥವಾ ಯಾವುದಾದ್ರೂ ಒಂದು ಇದು ಮಾಡೋಣ ಅಂತ ಅಂದರೆ ನನ್ನ ಹತ್ರ ಯಾವುದೇ ಬಂಡವಾಳ ಇಲ್ಲ. ಬಂಡವಾಳ ಇಲ್ಲದೇ ನಾವು ಮಾಡಬೇಕು ಅಂದರೆ ನನಗನ್ಸಿಕೆ ಯೂಟ್ಯೂಬೇ ಅನಿಸುತ್ತೆ. ಸೊ ಅದಕ್ಕೆ ನಾನು ಇದನ್ನ ಮಾಡ್ಬ ಮಾಡೋಣ, ನನಗೂ ಎಲ್ಪ್ ಆಗುತ್ತೆ. ಪಾಪು ಕೂಡ ದೊಡ್ಡೋಳಾಗ್ತಿದ್ದಾಳೆ. ಸೊ ಮನೇಲೇ ಸುಮ್ಮನೆ ಕೂತಿದ್ರೆ ಏನೂ ಪ್ರಯೋಜನ ಇಲ್ಲ. ಯಾಕಂದರೆ ಮನುಷ್ಯ ಅಂತ ಇದ್ಮೇಲೆ ಎಲ್ಲ ದುಡಿಲೇಬೇಕು, ಏನಾದರೂ ಒಂದು ಮಾಡಲೇಬೇಕು. ಪ್ರಪಂಚದಲ್ಲಿ ದುಡ್ಡಿಲ್ದಲೇ ಇದ್ದರೆ ಬದುಕೋದಿಕ್ಕೆ ತುಂಬಾ ಕಷ್ಟ ಇದೆ. ಸೊ ಅದಕ್ಕಾಗಿ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದೀನಿ.
ಸೊ ಅದಕ್ಕೆ ಪ್ಲೀಸ್ ಸಪೋರ್ಟ್ ಮಾಡಿ, ಜಾಸ್ತಿ ವಾಚ್ ಮಾಡಿ, ಯೂಟ್ಯೂಬ್ನ ವಾಚ್ ಮಾಡಿ, ಪೂರ್ತಿಯಾಗಿ ವಿಡಿಯೋನ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಮತ್ತು ಏನಾದರೂ ನನ್ನ ಹತ್ರ ಮಿಸ್ಟೇಕ್ ಇದ್ದರೆ ನನ್ನಿಂದಾನ ಅದನ್ನ ಕಮೆಂಟ್ ಮಾಡಿ ತಿಳಿಸಿ. ಈ ಮಿಸ್ಟೇಕ್ ಮಾಡಿದ್ದೀರಾ ನೀವು, ಈ ಥರ ಮಾಡಿ, ಹಿಂಗೆ ಮಾಡಿ ಅಂತ ನನಗೂ ಹೇಳಿ. ನಾನು ಸಹ ನಿಮ್ಮ ಕಮೆಂಟಿಂದ ನನಗೂ ಒಂದು ಖುಷಿ ಸಿಗುತ್ತೆ. ಮತ್ತು ಮಾಡಬೇಕು, ಯೂಟ್ಯೂಬ್ನ ಡೈಲಿ ಒಂದೊಂದು ವ್ಲಾಗ್ಸ್ನ ಹಾಕ್ಬೇಕಂತ ಒಂದು ಉತ್ಸಾಹ ಬರುತ್ತೆ ನನಗೂ. ಸೊ ಹಾಗಾಗಿ ಪ್ಲೀಸ್ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಶೇರ್ ಮಾಡ್ಕೊಳ್ಳಿ. ಎಲ್ರಿಗೂ ಹೇಳಿ, ಹೀಗೆ ಹೊಸ ಯೂಟ್ಯೂಬರ್ ಶುರುವಾಗಿದ್ದಾರೆ, ಅವ್ರಿಗೊಂಚೂರು ಸಪೋರ್ಟ್ ಮಾಡಿ ಅಂತನ ಹೇಳಿ. ಆದಷ್ಟು ಪ್ಲೀಸ್ ವಿಡಿಯೋನ ಪೂರ್ತಿಯಾಗಿ ನೋಡಿ, ವಾಚ್ ಮಾಡಿ ಅಂತ ಹೇಳ್ತೀನಿ ಅಷ್ಟೇ. ಯಾಕಂದರೆ ನನಗೂ ಎಲ್ಪ್ ಆಗುತ್ತೆ ಅಂತ ಅಷ್ಟೇ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ವ್ಲಾಗ್ನ ನಾನು ಅಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.